ಸ್ನೇಹಿತರೆ, ನಮ್ಮ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಜೋಗ ಜಲಪಾತದ ಸೌಂದರ್ಯವನ್ನ ಎಷ್ಟು ವರ್ಣಿಸಿದ್ರೂ ಅದು ಕಡಿಮೆಯೇ. ಶರಾವತಿ ನದಿಯು ಎಂಟುನೂರ ಮೂವತ್ತು ಅಡಿಗಳಷ್ಟು ಎತ್ತರದಿಂದ ಕಲ್ಲು ಬಂಡೆಗಳ ಮೇಲೆ ಬೀಳುವಂತಹ ಜಲಧಾರೆಯನ್ನ ನೋಡೋದೇ ಕಣ್ಣಿಗೊಂದು ಹಬ್ಬ. ಅಲ್ಲದೆ ಜೋಗ ಜಲಪಾತವು ರಾಜ, ರಾಣಿ, ರೋರರ್ ಹಾಗೂ ರಾಕೆಟ್ ಎಂಬ ಹೆಸರಿನಿಂದ ಧುಮ್ಮಿಕ್ಕುತ್ತಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಆ ಹೆಸರುಗಳು ಹೇಗೆ ಹುಟ್ಟಿಕೊಂಡ್ವು ಅನ್ನುವಂತಹ ಕುತೂಹಲಕಾರಿ ವಿಷಯವನ್ನ ನಾವಿವತ್ತು ಹೇಳ್ತೀವಿ ಕೇಳಿ. ಜೋಗ ಜಲಪಾತದ ಮೊದಲ ಧಾರೆಗೆ ರಾಜ ಅಂತ ಕರೆಯಲಾಗುತ್ತೆ. ರಾಜ ಫಾಲ್ಸ್ ಎದುರಿನಲ್ಲಿ ಅರಸುಕಲ್ಲು ಎಂಬ ಕಲ್ಲು ಇತ್ತಂತೆ. ಹಿಂದೆ ಮಲೆನಾಡನ್ನ ಆಳ್ತಾ ಇದ್ದಂತಹ ಅರಸರು ಈ ಕಲ್ಲಿನ ಮೇಲೆ ಕುಳಿತು ಜಲಪಾತವನ್ನ ನೋಡಿ ಕಣ್ತುಂಬಿಕೊಳ್ತಾ ಇದ್ದಂತಹ ಕಾರಣ ಮೊದಲ ಧಾರೆಗೆ ರಾಜ ಎಂಬ ಹೆಸರು ಬಂತು ಅಂತ ಹೇಳಲಾಗತ್ತೆ. ಅಲ್ಲದೆ ಬ್ರಿಟಿಷರು ಕೂಡ ಮೊದಲ ಧಾರೆಗೆ ಕಿಂಗ್ ಫಾಲ್ಸ್ ಅಂತ ಕರೆದ್ರು. ಆ ಹೆಸರನ್ನೇ ತಮ್ಮ ಅನುಭವ ಲೇಖನಗಳಲ್ಲಿಯೂ ಬರೆದುಕೊಂಡ್ರು. ಇನ್ನು ಜೋಗ ಜಲಪಾತದ ಎರಡನೆಯ ಧಾರೆಯು ಎರಡು ಕಲ್ಲು ಬಂಡೆಗಳಿಗೆ ಬಡಿದು ಬಾರಿಸಿ ಮುನ್ನುಗ್ಗುತ್ತಿದ್ದನ್ನ ನೋಡಿ ಅದಕ್ಕೆ ರೋರರ್ ಎಂಬ ಹೆಸರಿಡಲಾಯಿತಂತೆ. ಅದೇ ರೀತಿ ಮೂರನೇ ಧಾರೆಯು ಅತ್ಯಂತ ರಭಸದಿಂದ ರಾಕೆಟ್ನಷ್ಟೇ ವೇಗವಾಗಿ ಹರಿಯುತ್ತಿದ್ದರಿಂದ ಅದಕ್ಕೆ ರಾಕೆಟ್ ಎಂಬ ಹೆಸರನ್ನ ಇಡಲಾಯಿತು ಅಂತ ಹೇಳಲಾಗುತ್ತೆ. ಇವುಗಳ ಜೊತೆಗೆ ನಾಲ್ಕನೇ ಧಾರೆಗೆ ರಾಣಿ ಎಂಬ ಹೆಸರು ಬಂದಿದ್ದೆ ಒಂದು ರೋಚಕ ಕಥೆಯಾಗಿದೆ. ಜೋಗ ಜಲಪಾತವನ್ನ ನೋಡಲು ಬಂದಂತಹ ಫ್ರೆಂಚ್ ಪ್ರವಾಸಿಗನೊಬ್ಬ ನಾಲ್ಕನೇ ಧಾರೆಯ ಸೌಂದರ್ಯವನ್ನ ನೋಡಿ ಅದನ್ನ ಫ್ರೆಂಚ್ ಭಾಷೆಯಲ್ಲಿ ಲೇಡಿ ಬ್ಲಾಂಚೆ ಎಂದು ಕರೆದ. ಫ್ರೆಂಚ್ ಭಾಷೆಯಲ್ಲಿ ಲೇಡಿ ಬ್ಲಾಂಚೆ ಎಂದರೆ ಶ್ವೇತ ವಸನದಲ್ಲಿ ಸಿಂಗರಿಸಲ್ಪಟ್ಟ ವಧು ಎಂದರ್ಥ. ಫ್ರೆಂಚ್ ಪ್ರವಾಸಿಗ ಕರೆದಂತಹ ಲೇಡೆ ಬ್ಲಾಂಚೆ ಹೆಸರನ್ನ ಮುಂದೆ ಫ್ರೆಂಚರು ಲೇಡೆ ಅಂತ ಕರೆಯೋಕೆ ಪ್ರಾರಂಭ ಮಾಡಿದ್ರು. ಆನಂತರ ಬ್ರಿಟಿಷರು ಲೇಡೆ ಎಂಬ ಪದವನ್ನ ಲೇಡಿ ಅಂತ ಮಾಡಿದ್ರು. ಸ್ಥಳೀಯ ಜನರು ರಾಜನಿಗೆ ಜೊತೆಯಾಗಿ ರಾಣಿ ಬೇಕು ಅಂತ ನಾಲ್ಕನೇ ಧಾರೆಗೆ ರಾಣಿ ಅಂತ ಹೆಸರಿಟ್ರು. ಈ ರೀತಿಯಾಗಿ ಜೋಗ ಜಲಪಾತದ ನಾಲ್ಕನೇ ಧಾರೆ ರಾಣಿ ಅಥವಾ ಕ್ವೀನ್ ಫಾಲ್ಸ್ ಎಂಬ ಹೆಸರನ್ನ ಪಡೆದುಕೊಂಡಿತು. ಈ ರೀತಿ ನಾಲ್ಕು ಧಾರೆಗಳಲ್ಲಿ ಶರಾವತಿ ನದಿಯು ಧುಮ್ಮಿಕ್ಕುತ್ತಾ ಬಳುಕುತ್ತಾ ಹರಿಯೋದನ್ನ ನೋಡೋದೇ ಕಣ್ಣಿಗೊಂದು ಹಬ್ಬವಾಗಿದೆ.